ವೆಂಕಟೇಶ್ ಮಾತಾಡ್ತಾ ಇದ್ದೀನಿ, ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆ ವತಿಯಿಂದ. ಸ್ನೇಹಿತರೆ, ಇವತ್ತು ರಾಜರತ್ನಾಕರ ಸಿನಿಮಾವನ್ನ ನೋಡೋದಕ್ಕೆ ನಾವು ಮತ್ತು ನಮ್ಮ ಕಾರ್ಯದರ್ಶಿಗಳು, ನಮ್ಮ ಪದಾಧಿಕಾರಿಗಳು ಎಲ್ಲ, ಸ್ನೇಹಿತರುಗಳೆಲ್ಲ ಬಂದಿದ್ವಿ. ನಿಜಕ್ಕೂ ಆಕ್ಚುಲಿ 2 ವಾರಕ್ಕೆ ಮುಂಚೆನೆ ನೋಡ್ಬೇಕಾಗಿತ್ತು, X and Y ಆಗಿದ ತಕ್ಷಣ ನೋಡ್ಬೇಕಾಗಿತ್ತು. ಆದ್ರೆ ಕ್ರಿಕೆಟ್ ಟೂರ್ನಿಮೆಂಟ್ ಇದ್ದ ಕಾರಣಕ್ಕೆ ಇವತ್ತು ಬರೋ ತರ ಆಯ್ತು. ಇವತ್ತು ಸಿನಿಮಾವನ್ನ ನೋಡಿದ ಮೇಲೆ ಅನ್ನಿಸ್ತು, ಹೊಸ ಹೊಸ ಪೀಳಿಗೆ ಹೊಸ ಹೊಸ ಚಿಂತನೆ ಜೊತೆ ಬರ್ತಾ ಇದೆ, ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಿನಿಮಾವನ್ನ ಮಾಡ್ತಾ ಇದೆ ಅಂತ. ವಿಶೇಷವಾಗಿ ನಮ್ಮ ನಿರ್ದೇಶಕ ಒಂದು ಚಿಕ್ಕ ಎಳೆಯನ್ನ ಇಟ್ಕೊಂಡಿದ್ದಾರೆ. ಏನು ಅಂತ ಹೇಳಿದ್ರೆ, ಸಮಾಜದಲ್ಲಿ ಯುವ ಪೀಳಿಗೆ ಏನು ಸಮಯವನ್ನ ಹಾಳು ಮಾಡ್ಕೋತಾ ಇದೆ, ತನ್ನ ನಡವಳಿಕೆಗಳಿಂದ, ಶೋಕಿಗಳಿಂದ, ತಮ್ಮ ಒಂದು ಉಡಾಫೆಗಳಿಂದ ತಮ್ಮ ಬದುಕನ್ನು ಹೆಂಗ್ ಕಳ್ಕೊತಾ ಇದ್ದಾರೆ, ಅದಕ್ಕೆ ಪೂರಕವಾಗಿ ಇದು ಅದೆಲ್ಲ ಬದುಕು, ಆ ನಿಜವಾದ ಬದುಕು ಬೇರೆ ಅನ್ನೋದನ್ನ ಸಿನಿಮಾದ ಕೊನೆಯಲ್ಲಿ ತುಂಬಾ ಭಾವನಾತ್ಮಕವಾಗಿ ಹೇಳಿದ್ದಾರೆ. ಅದರಲ್ಲಿ ಬಡ ಮತ್ತು ಕೆಳವರ್ಗದ ಯುವಕರ ಬದುಕೇನಿದೆ, ಆ ಬದುಕನ್ನ ತುಂಬಾ ಅತ್ಯುತ್ತಮವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಸೊ ಹಾಗಾಗಿ ಸಮಾಜದಲ್ಲಿ ಯುವಕರೆಲ್ಲರೂ ಕೂಡ ಇಂಥ ಸಿನಿಮಾವನ್ನ ನೋಡ್ಬೇಕು. ತಮ್ಮ ಬದುಕು ನಿಜವಾಗ್ಲೂ ನೀವೇನು ಶೋಕಿ ಮಾಡ್ತಿದ್ದೀರಾ, ಮತ್ತೊಂದು ಮಾಡ್ತಿದ್ದೀರಾ, ರೌಡಿಸಮ್ ಮಾಡ್ತಿದ್ದೀರಾ, ಇದೆಲ್ಲ ಜೀವನ. ಹೆತ್ತ ತಾಯಿ ತಂದೆಯರಿಗೆ ಗೌರವ ಕೊಡಿ, ಅವರ ಪ್ರೀತಿಯನ್ನ ಪಡೀರಿ, ಅವರ ಪ್ರೀತಿ ಆಶೀರ್ವಾದ ನಿಮ್ಮ ಮೇಲೆ ಇತ್ತು ಅಂತೇಳಿ ನಿಮ್ಮ ಬದುಕು ಚೆನ್ನಾಗಿರ್ತಕ್ಕಂಥದ್ದನ್ನ ತುಂಬಾ ಸೂಕ್ಷ್ಮವಾಗಿ, ನಾಜೂಕಾಗಿ, ತುಂಬಾ ಭಾವನಾತ್ಮಕವಾಗಿ ತಿಳಿಸಿದ್ದಾರೆ. ನಿಜವಾಗ್ಲೂ I appreciate ಗೆಳೆಯ, ನಿಮ್ಗೆ ಒಳ್ಳೇದಾಗ್ಲಿ. ಅದೇ ರೀತಿ ನಮ್ಮ Chandan Raju cinema opening ನೋಡಿದಾಗ ಯಾವ ಹೀರೋಗೂ ಕಮ್ಮಿ ಇಲ್ಲ, ಯಾವ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಯಾವ ಹೀರೋಗೂ ಕಮ್ಮಿ ಇಲ್ಲ ಅಂತಕ್ಕಂಥ ಒಂದು ಒಳ್ಳೆ ಟೇಕ್ ಆಫ್ ಕೊಟ್ರು ಅವರು. ಸೊ ಹೋಗ್ತಾ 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 ಆ ಪಾತ್ರವನ್ನ ಅವರು ತುಂಬಾ ಅನುಭವಿಸಿದ್ದಾರೆ. ಅನುಭವಿಸಿ ಸಿನಿಮಾದ ಕೊನೆಯಲ್ಲಿ ಒಂದು ನಿರ್ದೇಶಕರ ಅಣತಿಯಂತೆ ಆ ಸಂದೇಶವನ್ನ ಸಾರಿದರೆ. ಕೊನೆಗೆ ಉಳಿಯೋಳು ಒಬ್ಳೆ ತಾಯಿ, ಆ ತಾಯಿಗೋಸ್ಕರ ಬದುಕಿ ಮಿಕ್ಕಿದೆಲ್ಲ ಆಡಂಬರಗಳು, ಉಡಾಫೆಗಳು, ರೌಡಿಸಮ್ಗಳು, ಈ ಕುಡಿಯೋದು, ಚಟಗಳು, ಅಭ್ಯಾಸಗಳನ್ನೆಲ್ಲ ಬಿಟ್ಟು ಸೊ ಹುಡುಗಿರ ಹಿಂದೆ ಹೋಗಿ ಜೀವನವನ್ನ ಕಳ್ಕೋಬೇಡಿ ಅನ್ನತಕ್ಕಂಥ ಒಂದು ಸಾರಾಂಶವನ್ನ ಹೇಳೋದ್ರಲ್ಲಿ ಇವರು ತುಂಬಾ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಸೊ ಇವರು ನನ್ನ ಪ್ರಕಾರ ಇವ್ರಿಗೆ ಒಂದು ನಮ್ಮ ಒಂದು ಟೇಕ್ ಆಫ್ ಬೇಕಾಗಿದೆ, ಟೇಕ್ ಆಫ್ ಬೇಕಿದೆ ಈ ಸಿನಿಮಾದಲ್ಲಿ. ಅದನ್ನ ನೋಡಿದಾಗ ನಮ್ಗೆ ಓಪನಿಂಗ್ ಅಲ್ಲಿ ಎಲ್ಲೋ ಒಂದ್ ಕಡೆ ಈ ಕಡೆ ಒಂದು ಎಕ್ಕ ಸಿನಿಮಾ ಇದೆ, ಈ ಕಡೆ ಮತ್ತೊಂದು ಸಿನಿಮಾ ಇದೆ. ಈ ಎಕ್ಕ ಸಿನಿಮಾ ಹೀರೋಗೂ ಇವ್ರದ್ದು ಏನು ವ್ಯತ್ಯಾಸ ಏನೋ ಕಾಣಲಿಲ್ಲ ನನ್ಗೆ. ಆ ಲೆವೆಲ್ ಅಲ್ಲಿ ಟೇಕ್ ಆಫ್ ತಗೊಂತು. ಸೊ ಇನ್ನು ಮುಂದಿನ ಪ್ರಯತ್ನಗಳಲ್ಲಿ ಅವರಿಗೆ ಬಹಳ ಬಂಗಾರ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಒಂದು ಕಾನ್ಸೆಪ್ಟನ್ನು ಇವಾಗ ಶುರು ಮಾಡಿದ್ದೀವಿ. ಯಾವುದೇ ಕನ್ನಡ ಸಿನಿಮಾನಾದ್ರೂ ಚಿತ್ರಮಂದಿರದಲ್ಲೇ ಹೋಗಿ ನೋಡಬೇಕು ಅನ್ನೋದು. ಸೊ ಅದೇ ಒಂದು ಕಾನ್ಸೆಪ್ಟ್ನಲ್ಲಿ ಇವಾಗ ನಾವು ಇವತ್ತು ನೋಡಿದಂಥ ಚಿತ್ರ ರಾಜರತ್ನಾಕರ. ನಮ್ಮ ಹೀರೋ ಚಂದನ್ ಇಲ್ಲೇ ಇದ್ದಾರೆ, ನಿರ್ದೇಶಕರು ಇದ್ದಾರೆ, ಹಾಗೆ ಒಂದಿಷ್ಟು ಜನ ನಾವು ಮಾತಾಡೋಣ ಅಂತ ಇಲ್ಲಿ ನಿಂತಿದ್ದೀವಿ. ಡೆಫಿನೆಟ್ಲಿ ಹೇಳಬೇಕು ಅಂದರೆ ಒಂದು ಅದ್ಭುತವಾದ ಒಂದು ಸಿನಿಮಾನ ನಿರ್ದೇಶಕರು ಮಾಡಿದ್ದಾರೆ. ಜೊತೆಗೆ ನಟನೆ ಬಂದರೆ ಮಾತಾಡೋದಕ್ಕೆ ಇಲ್ಲ. ಒಂದು ನನಗೆ ಅನಿಸಿದ್ದಷ್ಟೇ, ಏನು ಆ ಒಂದು ಸಿನಿಮಾದಲ್ಲಿ ಆ ಒಂದು ಕಥೆನಲ್ಲಿ ಏನನ್ನ ಹೇಳ್ಕೊಂಡು ಹೋಗಿದ್ದಾರೆ, ಕೇವಲ ಒಬ್ಬ ಹೀರೋ ಮೇಲೆ ಹೋಗಿಲ್ಲ, ಅದು ಎಲ್ಲ ಕ್ಯಾರೆಕ್ಟರ್ಗಳ ಮೇಲೆ ಹೋಗಿದೆ. ಒಂದೊಂದು ಕ್ಯಾರೆಕ್ಟರ್ಗೂ ಸಹ ನಿರ್ದೇಶಕರು ಜಸ್ಟಿಫೈ ಮಾಡಿದ್ದಾರೆ. ಹಾಗೇನೆ ಅಷ್ಟೇ ಚೆನ್ನಾಗಿ ಪ್ರತಿಯೊಬ್ಬರ ನಟನೆಯೂ ಇದೆ, ಹಾಡುಗಳಿರ್ಬೋದು, ಎಲ್ಲವೂ ಸಹ ಒಂದಿಷ್ಟು ಮೆಲುಕಿನಲ್ಲಿರುವಂಥದ್ದಿದೆ. ಅದರಲ್ಲೂ ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ. ಹೀರೋ ಆಗಿ ಏನು ನಮ್ಮ ಚಂದನ್ ರಾಜ್ ಮಾಡಿದ್ದಾರೆ. ನಿಜ ಹೇಳಬೇಕು ಅಂದರೆ ಕೆಲವು ವೇಳೆ ಎಲ್ಲೋ ನೋಡಿದಾಗ ಅಯ್ಯೋ ಇದು ನಮ್ಮ ಹುಡುಗರು ಯಾರದ್ದು ಲೈಫ್ನಲ್ಲಿ ನಡೆದಿತ್ತಲ್ಲ ಇದು, ಅಯ್ಯೋ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋರು ಯಾರೋ ಹಿಂಗೆ ಆಗೋಗಿದ್ರಲ್ಲ, ಇಂಥ ನಮ್ಮ ಹತ್ತಿರನೇ ಇರ್ತಕ್ಕಂಥ ಒಂದು ಕಥೆನ ವಿಜಯ್ ಅವರು ತಗೊಂಡಿದ್ದಾರೆ, ವೀರೇಶ್ ಅವರು ತಗೊಂಡಿದ್ದಾರೆ. ಅಷ್ಟೇ ಚೆನ್ನಾಗಿ ಜಸ್ಟಿಫೈ ಮಾಡಿದ್ದಾರೆ. ಎಲ್ಲರೂ ಸಹ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಇನ್ನೂ ಹೆಚ್ಚು ದಿನ ಚಿತ್ರಮಂದಿರದಲ್ಲಿರಬೇಕು. ಹಾಗಾಗಿ ದಯವಿಟ್ಟು ಯಾರು ನೋಡಿಲ್ಲ ಎಲ್ಲರೂ ಸಹ ನೋಡಿ. And all the best.
ಎಲ್ರಿಗೂ ನಮಸ್ಕಾರ. ಈಗ ತಾನೇ RajaRatnakara ಸಿನಿಮಾ ನೋಡ್ಕೊಂಡು ಬಂದ್ವಿ. ಒಳ್ಳೆ ಪ್ರಯತ್ನ. ಕನ್ನಡ ಚಿತ್ರದಲ್ಲಿ ಈ ಥರ ಸಿನಿಮಾಗಳು ಬರಬೇಕು ಮತ್ತು ನಮ್ಮ ಜನಗಳೆಲ್ಲ ಪ್ರೋತ್ಸಾಹಿಸಬೇಕು. ತುಂಬ ಒಳ್ಳೆ ಸಿನಿಮಾ, ಒಳ್ಳೇದಾಗಲಿ.
Thank you sir.
ಮಾತಾಡ್ತಿರೋದು. ಈಗ ತಾನೇ ರಾಜರತ್ನ ಸಿನಿಮಾ ನೋಡಿದ್ವಿ. ನಮ್ಮ ಹೀರೋ ಆಗಿರುವಂಥ ಚಂದನ್ ಅವರು ತುಂಬ ಒಳ್ಳೆ ಅಭಿನಯ ಮಾಡಿದ್ದಾರೆ. ನಮ್ಮ ಡೈರೆಕ್ಟರ್ ತುಂಬ ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ಈ ಥರ ಹೊಸ ಹೊಸಬರು ಸಿನಿಮಾನ ಜನ ಬಂದು ನೋಡಲಿ, ಎಲ್ಲ ಬಂದು ಪ್ರೋತ್ಸಾಹಿಸಿ ಅಂತ.
Okay, thank you sir.
Cinema ನೋಡಿದಾಗ ಆಯಿತು.
Okay.
ಆ ಫೀಲು ಎಲ್ಲ ರೀತಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ, ವಿಲ್ಲನು, ನೆಗೆಟಿವ್, ಪಾಸಿಟಿವ್ ಎಲ್ಲ ಥರ ಆ್ಯಕ್ಟಿಂಗ್ ಇದೆ, ಫ್ಯೂಚರ್ ಇದೆ. ಈ ಥರ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಹಂಬಲ್ ಆಗಿದೆ ನೋಡೋಕ್ಕೆ. ಮೂರು ಹೊಡಿದಂಗೆ ಕಾಮಿಡಿ, ಸ್ನೇಹ ಎಲ್ಲನೂ ಚೆನ್ನಾಗಿದೆ. All the best.
Okay, thank you sir.
ಇವತ್ತೊಂದು ಸಿನಿಮಾ ನೋಡಿದೆ, ರಾಜ ರತ್ನಾಕರ ಅಂತ. ಯೂಶ್ವಲಿ ನಮಗೆ ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ನಮ್ಮ ನಾಗೇಶ್ ಸರ್ ಒಂದು ಇನಿಷಿಯೇಟಿವ್ ತೊಗೊಂಡಿದ್ರು. ಅಂದರೆ ಹೊಸಬರ ಸಿನಿಮಾಗಳನ್ನ ಎಲ್ಲರೂ ನೋಡೋಣ, ಪ್ರೋತ್ಸಾಹಿಸೋಣ ಅಂತ. ಯಾಕೆಂದರೆ ಮೂರನೇ ವಾರದಿಂದ ನಾಲ್ಕನೇ ವಾರಕ್ಕೆ ಹೋಗ್ತಿತ್ತು ಸಿನಿಮಾ. ಇವತ್ತು ರಿಲೀಸ್ ಆಗಿರುವಂಥ ಎರಡು ಬಿಗ್ ಬಜೆಟ್ ಸಿನಿಮಾಗಳಿಗೆ ಹೇಗಿದ್ರು ಜನ ಬಂದೇ ಬರ್ತಾರೆ. ಹೊಸಬರಿಗೆ ಬೆನ್ ತಟ್ಟೋಣ, ಇನ್ನೊಂದು ವಾರ ಶೋ ಸಿಗುತ್ತೆ, ಮತ್ತು ಸಿನಿಮಾ ಭಾಳ ಅದ್ಭುತವಾಗಿದೆ ಅಂತ ಹೇಳ್ತಿದ್ರು. ನಾಗೇಶ್ ಸರ್ ಹೇಳಿರೋ ಒಂದು ಮಾತಿಗೆ ನಾನು ನೋಡೋಣ, ಅವ್ರ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೆ ಅಷ್ಟೇ. ಸಿನಿಮಾ ಹೇಗಿತ್ತು ನಂಗೆ ಗೊತ್ತಿಲ್ಲ. ಯಾಕೆ ಬಹುತೇಕ ಹೊಸ ಸಿನಿಮಾಗಳು.
ನಾನು ನೋಡ್ತಿರ್ತೀನಿ. ಅವನ ಮಾತಿಗೆ ಬಂದೆ ನಾನು. ಬಟ್ ಬಂದಮೇಲೆ ನಾನು ಸಿನಿಮಾ ಶುರುವಾಗೋಕ್ಕೂ ಮುಂಚೆ ಸಿನಿಮಾದ ನಾಯಕರು ನಾನು ಮಾತಾಡಿಸ್ದೆ. ಗೆಳೆಯ ಚೇತನ್ ದುರ್ಗಾ ಇದ್ರು, ಆಮೇಲೆ ನಿರ್ದೇಶಕರ ಹತ್ರನೂ ಮಾತಾಡಿಸ್ತಿದ್ದೆ. ಬಟ್ ಸಿನಿಮಾ ನೋಡ್ತಾ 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 ನನಗೆ ನಿಜವಾಗ್ಲೂ ಹೇಳ್ತೀನಿ, ಅತಿಶಯ ಅಲ್ಲ, ನಾನು ಯಾವುದೋ ಸ್ಟಾರ್ ಸಿನಿಮಾ ನೋಡಿ ಫೀಲ್ ಕೊಡ್ತು.
ತಮಿಳು, ತೆಲುಗು, ಮಲಯಾಳಂ ಸ್ಟೈಲಲ್ಲಿ ಇದೆ.
ನಾನು ಯಾವ ಭಾಷೆಗೂ ಕಂಪೇರ್ ಮಾಡಲ್ಲ, ಯಾಕಂದ್ರೆ ನನ್ನ ಭಾಷೆ ಅದು ಎಲ್ಲದಕ್ಕಿಂತ ದೊಡ್ಡದು. ಸೊ ನನಗೊಂದು ಸ್ಟಾರ್ ಸಿನಿಮಾ ನೋಡಿ ಫೀಲ್ ಕೊಡ್ತು. ಸ್ಪೆಷಲಿ ಚಂದನ್ ಅವರ ಪರ್ಫಾರ್ಮೆನ್ಸ್ ಅಂತೂ ನಿಜವಾಗ್ಲೂ ಕಳೆದೋಗ್ಬಿಟ್ಟಿದ್ದೀನಿ, ನಿಜವಾಗ್ಲೂ ಕಳೆದೋಗ್ಬಿಟ್ಟಿದ್ದೀನಿ. ಕನ್ನಡಕ್ಕೆ ಅತ್ಯದ್ಭುತ ನಟರಿಲ್ಲ ಅಂತ ಹೇಳೋರಿಗೆ ಹೊಡೆದಂಗಿದೆ ಅವ್ರ ಪರ್ಫಾರ್ಮೆನ್ಸ್. ಸೊ ಅದ್ಭುತ ಪರ್ಫಾರ್ಮೆನ್ಸ್ ಇದೆ. ನಾನು ಇವ್ರು ಯಾರಿಗೂ ಕಂಪೇರ್ ಮಾಡೋದಿಲ್ಲ. ಒಬ್ಬ ಪ್ರತಿಭಾನ್ವಿತ ನಟ ನಮ್ಮ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ. ಅದೇ ರೀತಿ ನಿರ್ದೇಶಕರು ತಗೊಂಡೋಗಿರೋ ವೇ ಇದೆಯಲ್ಲ, ಆ ಸಿನಿಮಾದ ಕತೆ ಆಗ್ಬೋದು ಅಥವಾ ಸ್ಕ್ರೀನ್ ಪ್ಲೇ ಆಗ್ಬೋದು, ಎಲ್ಲೂ ಅದನ್ನ
ಇಲ್ಲೇ ಮಾಡಿ.
ಅದೇ ಸಿನಿಮಾ ತಾಯಿಪೂರ್ವಕವಾಗಿ ತುಂಬಿಲ್ಲ. ಅವರು ಬಹಳ ಅದ್ಭುತವಾಗಿ ತಗೊಂಡೋಗಿದ್ದಾರೆ ಕತೆನ. ಆಗ್ಲೇ ಕೇಶಿ ಸರ್ ಹೇಳ್ದಂಗೆ ಹುಡುಗಿ ಅಲ್ಲ, ಅದೆಲ್ಲ ನಶ್ವರ, ತಾಯಿ ತಂದೆ ಅಷ್ಟೇ ನಿಮ್ಗೆ ಶಾಶ್ವತ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ತಗೊಂಡೋಗಿದ್ದಾರೆ. ಸಿನಿಮಾದ ಹಿನ್ನೆಲೆ ಸಂಗೀತ ಆಗಿರ್ಬೋದು and editing, camera work perfect. So first hero ಈ ಸಿನಿಮಾದ ಇವರೇ, ಎರಡನೇ ಹೀರೋ ಇವರು, ಮೂರನೇ ಹೀರೋ ಸಂಗೀತ ನಿರ್ದೇಶಕರು ಮತ್ತೆ ಕ್ಯಾಮ್ರಾಮನ್. ಬಹಳ ಅದ್ಭುತವಾಗಿದೆ. ಕನ್ನಡ ಚಿತ್ರಗಳನ್ನ ನಾವು ಕನ್ನಡ ಚಿತ್ರ ಪ್ರೇಮಿಗಳು ಉಳಿಸ್ಕೋಬೇಕಾಗಿದೆ. ದಯವಿಟ್ಟು ರಾಜರತ್ನಾಕರ ವೀರೇಶ್ ಚಿತ್ರಮಂದಿರದಲ್ಲಿದೆ, ಬಂದು ಕನ್ನಡಿಗರೆಲ್ಲ ನೋಡಿ ಹರಸಿ. ನಮ್ಮ ಹಿರಿಯ ಕಲಾವಿದೆ ಆಶಾ ರಾಣಿ ಮೇಡಮ್ ಅವರ ಮಗ ಇವರು. ಸೊ ಆ ಕಲೆ ಇವರಲ್ಲೂ, ಮೇಡಮ್ ಅಲ್ಲಿರೋ ಕಲೆ ಇವರಲ್ಲೂ ಇದೆ. ದಯವಿಟ್ಟು ಉಳಿಸಿ, ಬೆಳೆಸಿ, ಹರಿಸಿ. ರಾಜರತ್ನಾಕರಿಗೆ ಜಯವಾಗಲಿ.